ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವಾಗ ಹೋಟೆಲ್ ಸ್ಟೈಲ್ ಕಡಲೆಬೀಜ ಚಟ್ನಿ ಹೇಗೆ ಮಾಡೋದನ್ನ ನೋಡಿಸ್ತೀನಿ ನೋಡಿ. ಒಂದು ಕಪ್ ಕಡಲೆಬೀಜ ತಗೊಳ್ಳಿ. ಕಡಲೆಬೀಜ ತಗೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿ ನೋಡಿ. ಹಿಂಗೆ ಫ್ರೈ ಮಾಡಬೇಕು. ಹಿಂಗೆ ಫ್ರೈ ಆದಮೇಲೆ ಒಂದು ಪ್ಲೇಟಲ್ಲಿ ತಗೊಳ್ಳಿ. ಪ್ಲೇಟಿಗೆ ತೊಗೊಂಡ್ಮೇಲೆ 4 ಮೆಣಸಿನ್ಕಾಯಿ, ಒಂದು ಪ್ಯಾನ್ ತಗೊಂಡು ಅದರಲ್ಲಿ 4 ಮೆಣಸಿನ್ಕಾಯಿ, ಒಂದು ಚಿಕ್ಕ ಈರುಳ್ಳಿ, 4 ಬೆಳ್ಳುಳ್ಳಿ ನೋಡಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಸಿಮ್ಮಲ್ಲಿ ಇಟ್ಕೊಳ್ಳಿ. ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ ನೋಡಿ. ಈಗ ಫ್ರೈ ಮಾಡಬೇಕು. ಈಗ ಫ್ರೈ ಆಗಿನ ನಂತರ ಇವಾಗ ನಾವು ಆರೋದಕ್ಕೆ ಬಿಟ್ಟಿದ್ದೀವಲ್ಲ ಕಡಲೆಬೀಜ, ಇದನ್ನು ಹೊಟ್ಟೆಲ್ಲ ತೆಗೀಲಿ ನೋಡಿ. ಹೊಟ್ಟೆಲ್ಲ ತೆಗೆದುಬಿಟ್ಟು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ಬೇಯಿಸಿರೋದಿದೆಯಲ್ಲ ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಳ್ಳಿ. ಹಾಕೊಂಡ್ಮೇಲೆ ನಮಗೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ಟೇಸ್ಟ್ ನೋಡಿಬಿಟ್ಟು ಆಮೇಲೆ ಕೂಡ ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೋಬೇಕು ನೋಡಿ. ಹುಣಸೆಕಾಯಿ ಇಷ್ಟು ತೊಗೋಬೇಕು ನೋಡಿ. ಮಿಕ್ಸಿ ಜಾರಲ್ಲಿ ಹಾಕಿ ಇವಾಗ ಮಿಕ್ಸಿ ಮಾಡ್ಕೊಳ್ಳಿ. ಮಿಕ್ಸಿಗೆ ಹಾಕೊಂಡ್ಮೇಲೆ ನೋಡಿ, ಒಂದು ಬಾಣಲಿ ಇಕ್ಕಿ ಆ ಬಾಣಲಿಯಲ್ಲಿ 2 ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಳ್ಳಿ. ಇವಾಗ ನಾವು ಒಗ್ಗರಣೆಗೆ ಸಾಸಿವೆ ನೋಡಿ ಇಷ್ಟು ಹಾಕ್ಕೊಳ್ಳಿ ಸಾಸಿವೆ. ಇವಾಗ ಎಣ್ಣೆ ಬಿಸಿ ಆಗುತ್ತಲ್ಲ, ಸಾಸಿವೆ ಕೂಡ ಚಟ್ಪಟ್ ಮಾಡುತ್ತೆ. ಆವಾಗ ಸ್ಟವ್ ಆಫ್ ಮಾಡ್ಕೊಳ್ಳಿ. ಕಡಿ ಲೀಫ್, ಒಣಗಿರೋ ಮೆಣಸಿನ್ಕಾಯಿ ಒಂದು ತೊಗೊಳ್ಳಿ, ಅದನ್ನು 3 ಪೀಸ್ ಮಾಡಿ ಹಾಕಿ ನೋಡಿ. ಚೆನ್ನಾಗಿ ಫ್ರೈ ಮಾಡಿ. ಅದೇ ಎಣ್ಣೆ ಸಾಕು, ಅದೇ ಬಿಸಿಯಾಗಿರುತ್ತೆ ಅಲ್ವಾ, ಅದರಲ್ಲೇ ಆಗೋಗುತ್ತೆ ನೋಡಿ. ಇವಾಗ ನಾವು ಮಿಕ್ಸಿಗೆ ಹಾಕೊಂಡ್ವಲ್ಲ ನೋಡಿ, ಹಿಂಗೆ ಮಾಡಿದ್ದೀವಿ ಮಿಕ್ಸಿ ನೋಡಿ. ಇವಾಗ ಈ ಒಗ್ಗರಣೆ ಎಲ್ಲ ಅದೊಂದು ಗಿಣ್ಣಲ್ಲಿ ತೊಗೊಳ್ಳಿ. ಗಿಣ್ಣಲ್ಲಿ ತೊಗೊಂಡು ಇವಾಗ ಈ ಒಗ್ಗರಣೆ ಎಲ್ಲ ಆ ಚಟ್ನಿಯಲ್ಲಿ ಹಾಕ್ಕೊಳ್ಳಿ.
ಹಾಕಿದ ಮೇಲೆ ಹೋಟೆಲ್ ಸ್ಟೈಲ್ ಚಟ್ನಿ ರೆಡಿ ಹೋಯಿತು. ನೋಡಿ, ಇಡ್ಲಿಗೆ ದೋಸೆಗೆ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು.